ಕರ್ನಾಟಕ ರಾಜಕಾರಣದ ಧೀಮಂತ ರಾಜಕಾರಣಿ, ಮಾಜಿ ವಿದೇಶಾಂಗ ಸಚಿವ, ಮಾಜಿ ಸಿಎಂ ಎಸ್ ಎಂ ಕೃಷ್ಣರವರ ಕೊಡುಗೆ ಇಡೀ ರಾಜ್ಯಕ್ಕೆ ತಿಳಿದಿದೆ. SM. Krishna ಹಾಗೂ ಡಿಕೆ ಶಿವಕುಮಾರ್ ನಡುವಿನ ಸಂಬಂಧ ಅಂತಿಂತ ನಂಟಲ್ಲ. ಡಿಕೆ ಎಸ್ಎಂಕೆ ಸಂಬಂಧ ಒಂದೆಡೆಯಾದರೆ ರಾಜಕೀಯ ಗುರು ಶಿಷ್ಯರೆಂದರೆ ಡಿಕೆ ಎಸ್ಎಂಕೆ. ನಮಸ್ಕಾರ ಸ್ನೇಹಿತರೆ, ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕ ರಾಜಕಾರಣದ ಧೀಮಂತ ರಾಜಕಾರಣಿ, ಮಾಜಿ ವಿದೇಶಾಂಗ ಸಚಿವ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ SM. Krishna ಅವರು ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಡಿಸೆಂಬರ್ ಹತ್ತರಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು. ಮಾಜಿ ಸಿಎಂ ಎಸ್ ಎಂ ಕೃಷ್ಣರವರ ಕೊಡುಗೆ ಇಡೀ ರಾಜ್ಯಕ್ಕೆ ತಿಳಿದಿದೆ. ಆದರೆ SM. Krishna ಹಾಗೂ ಡಿಕೆ ಶಿವಕುಮಾರ್ ನಡುವಿನ ಸಂಬಂಧ ಅಂತಿಂತ ನಂಟಲ್ಲ. ರಾಜಕೀಯ ಮಾತ್ರವಲ್ಲದೆ ಕೌಟುಂಬಿಕವಾಗಿಯೂ ಆತ್ಮೀಯವಾದ ನಂಟು ಹೊಂದಿದ್ರು. ಡಿಕೆ ಶಿವಕುಮಾರ್ ಅವರ ಮಗಳು SM. Krishna ಅವರ ಮೊಮ್ಮಗನ ಪತ್ನಿ. ಅಂದರೆ ಡಿಕೆ ಶಿವಕುಮಾರ್ ಅವರ ಮಗಳು ಐಶ್ವರ್ಯರವರು ಮದುವೆ ಆಗಿದ್ದು SM. Krishna ಅವರ ಅಳಿಯ ಕಾಫಿ ಕಿಂಗ್ ಸಿದ್ಧಾರ್ಥರವರ ಮಗ ಅಮರ್ತ್ಯ ಅವರನ್ನೇ. ಡಿಕೆ ಎಸ್ಎಂಕೆ ಸಂಬಂಧ ಒಂದೆಡೆಯಾದರೆ ರಾಜಕೀಯ ಗುರು ಶಿಷ್ಯರೆಂದರೆ ಡಿಕೆ ಎಸ್ಎಂಕೆ. ಆದರೆ ದಿನ ಕಳೆದಂತೆ S M Krishna D K Shivakumar ಇಬ್ಬರು ಎದುರಾಳಿ ಕೂಡ ಆಗಿದ್ರು. ಕೊನೆಗಾಲದಲ್ಲಿ S M K B J P ಸೇರಿ ಡಿಕೆ ವಿರುದ್ಧ ತೊಡೆ ತಟ್ಟಿದ್ರು. ಆದರೆ ಡಿಕೆ ಅವರು ರಾಜಕೀಯವಾಗಿ ಅಷ್ಟೇ ವಿರೋಧಿಸ್ತಿದ್ರು. ವೈಯಕ್ತಿಕವಾಗಿ ಎಸ್ ಎಂ ಕೃಷ್ಣರವರನ್ನ ಡಿಕೆ ದ್ವೇಷಿಸ್ತಿರ್ಲಿಲ್ಲ. ಡಿಕೆ ಎಸ್ಎಂಕೆಯ ಬದ್ಧ ಅನುಯಾಯಿಯಾಗಿದ್ರು. SM. Krishna ಅವರಿಂದ ಶಿಸ್ತು, ಸಾರ್ವಜನಿಕ ವರ್ತನೆ, ತಾಳ್ಮೆ, ಸೂಕ್ಷ್ಮವಾಗಿ ಗಮನಿಸುವುದು, ಪ್ರತಿಯೊಬ್ಬರಿಗೂ ಗೌರವ ಕೊಡುವುದು, ಡ್ರೆಸ್ಸಿಂಗ್ ಸೆನ್ಸ್ ಇವೆಲ್ಲವನ್ನೂ ಕೂಡ ಎಸ್ ಎಂ ಕೃಷ್ಣರವರಿಂದಲೇ ಡಿಕೆ ಶಿವಕುಮಾರ್ ಕಲ್ತಿದ್ರಂತೆ. SM Krishna ಅವರ ಅಂತಿಮ ಯಾತ್ರೆಯಲ್ಲೂ ಮುಂದಾಳತ್ವ ವಹಿಸಿದ ಡಿಕೆ. ಆದಾಗ್ಯೂ ಡಿಕೆಯನ್ನ SM. Krishna ಮಗನಂತೆ ಕಂಡಿದ್ರು. ಹೀಗಿದ್ದರಿಂದ ಎಸ್ ಎಂ ಕೃಷ್ಣರವರ ಅಂತಿಮ ಯಾತ್ರೆಯಲ್ಲೂ ಮುಂದಾಳತ್ವ ವಹಿಸಿ ಗುರುವಿನ ಋಣ ತೀರಿಸಲು ಮುಂದಾದರು. ಡಿಕೆಗೆ ಅಂದು ಬೈದಿದ್ರಂತೆ SM. Krishna. ಹೌದು, SM. Krishna ಅವರು ಕೊನೆಯ ದಿನಗಳಲ್ಲಿ ಬಿಜೆಪಿ ಸೇರಿದ್ರು. ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ಸಿನಲ್ಲೇ ಉನ್ನತ ಸ್ಥಾನಕ್ಕೇರಿದ್ರು. ಈ ನಡುವೆ ಡಿಕೆ ಜೈಲು ಸೇರಿದ್ದಾಗ ಎಸ್ಎಂಕೆ ಅವರು ಬೈದಿದ್ರಂತೆ. ಡಿಕೆ ಶಿವಕುಮಾರ್ ಮರು ಮಾತನಾಡದೆ ಕೇಳಿಸ್ಕೊಂಡಿದ್ರಂತೆ. ಅಂದ ಹಾಗೆ ಡಿಕೆ ಶಿವಕುಮಾರ್ ಕೂಡ SM. Krishna ಅವರಂತೆಯೇ ನೀರಾವರಿ, ಇಂಧನ ಖಾತೆ ಸಚಿವರಾಗಿದ್ದವರು, ಉಪಮುಖ್ಯಮಂತ್ರಿಯಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರು, ನಂತರ ಸಿಎಂ ಕೂಡ ಆದರು. ಡಿಕೆ ಶಿವಕುಮಾರ್ ಕೂಡ ಎಸ್ಎಂಕೆ ಅವರಂತೆಯೇ ಸಿಎಂ ಆಗ್ತಾರಾ ಎಂದು ಕಾಲ ಉತ್ತರ ಹೇಳಲಿದೆ. ಇನ್ನು ಎಸ್ ಎಂ ಕೃಷ್ಣರವರ ಕೊಡುಗೆಗೆ D C M D K Shivakumar ಅವರು ತಲೆಬಾಗಿ ನಮಿಸಿದ್ದಾರೆ. SM Krishna ಅವರ ಸೇವೆ ರಾಜ್ಯಕ್ಕೆ ಮಾತ್ರವಲ್ಲದೆ ದೇಶಕ್ಕೂ ಅಪಾರ ಸೇವೆ ಸಲ್ಲಿಸಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಲ್ಲದೆ ಕೇಂದ್ರ ಸಚಿವರಾಗಿಯೂ ದೇಶಕ್ಕೆ ತಮ್ಮದೇ ಆದ ಉಡುಗೊರೆ ನೀಡಿದ್ದಾರೆ. ಎಪ್ಪತ್ತೆರಡನೇ ವಿದೇಶಾಂಗ ಸಚಿವರಾಗಿ SM. Krishna ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಲಿಬಿಯಾ ಕ್ರಾಂತಿ ವೇಳೆ ಸರಳೀಕರಣ ಮೂಲಕ ಹದಿನೆಂಟು ಸಾವಿರ ಭಾರತೀಯರನ್ನ ಕಾಪಾಡಿದ ಹೆಗ್ಗಳಿಕೆ ಇವರಿಗೆ ಸಲ್ಲುತ್ತದೆ. ಕರ್ನಾಟಕದಾದ್ಯಂತ ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಯಶಸ್ವಿನಿ ವಿಮೆ ಮತ್ತು ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳಿಗೆ ಆರ್ಥಿಕ ಸೌಲಭ್ಯ ನೀಡಿದರು. ಸತತ ಬರಗಾಲ, ನೆರೆಯ ತಮಿಳುನಾಡಿನೊಂದಿಗೆ ಕಾವೇರಿ ನದಿ ನೀರು ಹಂಚಿಕೆ ವಿವಾದ ಇವುಗಳ ಜೊತೆಗೆ ಕನ್ನಡದ ಖ್ಯಾತ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಇವುಗಳು ಸಿಎಂ ಆಗಿದ್ದ ಕೃಷ್ಣರಿಗೆ ಸವಾಲು ಒಡ್ಡಿದವು. ಆದರೆ ಇವೆಲ್ಲವನ್ನ ಎದುರಿಸಿ ಗೆದ್ದು ತಾನೊಬ್ಬ ಚಾಣಾಕ್ಷ ರಾಜಕಾರಣಿ ಅಂತ ಕೃಷ್ಣ ಸಾಧಿಸಿ ತೋರಿಸಿದ್ರು. ಇಷ್ಟೆಲ್ಲ ಕೊಡುಗೆ ನೀಡಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ ಮಾಜಿ ಮುಖ್ಯಮಂತ್ರಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಮೂಲಕ ಕೋರ್ತಾ ಇದ್ದೇವೆ. ಈ ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ. The platform YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ.